ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ ಹಾಗೂ ತಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2025ರ ವರ್ಷವು ತಮಗೆ ಆಯುರಾರೋಗ್ಯ, ಶಕ್ತಿ, ಜಯಲಾಭ, ಸುಖ, ಶಾಂತಿ, ಸಮೃದ್ಧಿಗಳನ್ನು ತಂದು ಈ ವರ್ಷದಲ್ಲಿ ತಮ್ಮೆಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗಲೆಂದು ಹಾರೈಕೆ ಮಾಡುತ್ತಾ ಕಟಕ ರಾಶಿಯ ಜನವರಿ ತಿಂಗಳ ಭವಿಷ್ಯಕ್ಕೆ ಸ್ವಾಗತ. ಕಟಕ ರಾಶಿ ಅಥವಾ ಕರ್ಕಾಟಕ ರಾಶಿಗೆ ಜನವರಿ ತಿಂಗಳು ಉತ್ತಮ ಫಲ ಕೊಡುವಂಥ ನಿರೀಕ್ಷೆ ಇರುತ್ತೆ. ಅಲ್ಲಿ ಗ್ರಹರಾಜನಾದಂಥ ಸೂರ್ಯನ ವಿಶೇಷವಾದ ಒಂದು ಬೆಂಬಲ ನಿಮಗೆ ತಿಂಗಳ ಆರಂಭದಲ್ಲಿ ಸಿಗ್ತಾ ಇರುವಂಥದ್ದು. ಜೊತೆಗೆ ಬುಧ ಅನುಗ್ರಹ, ಜೊತೆಗೆ ಅಲ್ಲಿ ಕೇತುವಿನ ಬೆಂಬಲ, ಚಂದ್ರನ ವಿಶೇಷವಾದ ಬೆಂಬಲ, ಇವೆಲ್ಲ ನಿಮಗೆ ಈ ತಿಂಗಳಲ್ಲಿ ವರದಾಯಕವಾಗಿ ಹೆಚ್ಚಿನ ಒಂದು ಉತ್ತಮ ಫಲವನ್ನು ಕೊಡುವಂಥ ನಿರೀಕ್ಷೆ ಇರುತ್ತೆ. ಇತರ ಕೆಲವು ಗ್ರಹಗಳ ವಿರುದ್ಧನೂ ಇರುತ್ತೆ. ಅಲ್ಲಿ ಗಮನಿಸಬೇಕಾದ್ರೆ ಮಂಗಳ, ಬುಧ ಆಗಲಿ, ಜೊತೆಗೆ ಶುಕ್ರ, ಜೊತೆಗೆ ಇರತಕ್ಕಂಥ ರಾಹು ಕೇತು ಆಗಲಿ, ಸ್ವಲ್ಪ ರಾಹುಗಳ ವಿಚಾರ ಸ್ವಲ್ಪ ನಿಮಗೆ ಕೆಲವೊಮ್ಮೆ ಅಡ್ಡ ಪರಿಣಾಮ, ಶನಿಯ ಒಂದು ಅಷ್ಟಮದ ಪರಿಣಾಮ ಇವೆಲ್ಲ ಬರ್ತದೆ. ಜೊತೆಗೆ ನಿಮ್ಮ ಈ ಗುರುಬಲದ ಒಂದು ಸಹಾಯ ಈಗ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬರುತ್ತೆ. ಯಾಕಂದರೆ ಗುರುವಿಗೆ ಈಗ ವಕ್ರಗತಿ ಇದೆ. ಜನವರಿ ತಿಂಗಳ ಪೂರ್ತಿ ಗುರುವಿನ ವಕ್ರಗತಿ ಮುಂದುವರೆಯುತ್ತೆ. ಫೆಬ್ರವರಿ ಬಳಿಕ ಫೆಬ್ರವರಿ 5ರಿಂದ ಗುರುವಿನ ವಕ್ರಗತಿ ನಿವಾರಣೆ ಆಗುವಂಥದ್ದು. ಹಾಗಾಗಿ ಅಲ್ಲಿ ಗುರುಬಲ ಕೆಲವೊಮ್ಮೆ ಇದ್ದರೂ ಸಹಾಯಕ್ಕೆ ಬರದಂಥ ಪರಿಸ್ಥಿತಿ ಬರ್ಬೋದಾಗಿದೆ. ಹಾಗಾಗಿ ಆರಂಭದಲ್ಲಿ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡಿದ್ರು ಮಧ್ಯದಲ್ಲಿ ಸ್ವಲ್ಪ ಅಲ್ಲಿ ಯಾವಾಗ ರವಿಯ ಪರಿವರ್ತನೆ ಆಗ್ತಿದ್ದಂತೆ ಇತರ ಗ್ರಹಗಳ ಬಲ ಸಹ ಆವಾಗ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ತಿಂಗಳ ಮಧ್ಯಭಾಗದ ಬಳಿಕ ಸ್ವಲ್ಪ ಏರುಪೇರುಗಳು ಅಥವಾ ಗ್ರಹಗಳ ವೈರುಧ್ಯಗಳು ನಿರ್ಮಾಣ ಆಗ್ಬೋದು. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನ ಆಗ್ಬೋದು, ವಿಳಂಬ ಆಗ್ಬೋದು, ಅಥವಾ ಕೆಲವೊಮ್ಮೆ ವಿಫಲತೆಗಳು ಸಹ ಬರ್ಬೋದಾಗಿದೆ. ಹಾಗಾಗಿ ಕಟಕ ರಾಶಿಗೆ ಜನವರಿ ತಿಂಗಳಲ್ಲಿ ಆರಂಭದಲ್ಲಿ ಉತ್ತಮ ಫಲವು, ಮಧ್ಯದಲ್ಲಿ ಮಧ್ಯಮ ಫಲವು, ಅಂತ್ಯದಲ್ಲಿ ಸ್ವಲ್ಪ ಸಂಕಷ್ಟವಾದ ಫಲಗಳು ಬರುವಂಥ ಸೂಚನೆಗಳು ಕಂಡುಬಂದಿದೆ. ಅದನ್ನು ಗಮನಿಸ್ಕೊಳ್ಬೇಕಾಗುತ್ತೆ. ಗ್ರಹಚಾರ ಅಂತಂದರೆ ಈ 9 ಗ್ರಹಗಳು ಅಥವಾ ನವಗ್ರಹಗಳ ಒಂದು ಚಲನೆಗೆ ಅನುಗುಣವಾಗಿ ನಮ್ಮ ರಾಶಿಯ ಮೇಲೆ ಯಾವ ರೀತಿ ಪರಿಣಾಮ ಬರುತ್ತೆ ಅನ್ನೋದರ ಒಂದು ಮುನ್ನೋಟ ಆಗಿರುತ್ತೆ ಹೊರತು ಅದು ಯಾವುದೇ ಒಂದು ಊಹಾತ್ಮಕವಾಗಿರೋದಾಗಲಿ ಅಥವಾ ಯಾವುದೇ ಒಂದು ಕಪೋಲಕಲ್ಪಿತವಾದ ವಿಚಾರ ಇರೋದಿಲ್ಲ. ಎಲ್ಲದಕ್ಕೂ ಒಂದು ಶಾಸ್ತ್ರ ಆಧಾರವಾಗಿ ಋಷಿಮುನಿಗಳ ಒಂದು ಅವರ ಒಂದು ದೀರ್ಘಕಾವಧಿಯ ತಪಸ್ಸಿನ ಜೊತೆಗೆ ಸಾಧನೆಯ ಫಲವಾಗಿ ಈ ನವಗ್ರಹಗಳ ಪರಿಣಾಮವನ್ನು ಅವರು ಕಂಡುಕೊಂಡಿದ್ದಾರೆ. ಹಾಗಾಗಿ ಅಂತಹ ಒಂದು ವಿಚಾರದಲ್ಲಿ ನಿಮಗೆ ಈ ತಿಂಗಳ ಆರಂಭದಲ್ಲಿ ಅಲ್ಲಿ ರವಿಯಿಂದ ಆರಂಭಿಸಿ ಇತರ ಎಲ್ಲ ಗ್ರಹಗಳು ಯಾವ ರೀತಿ ಒಳ್ಳೆಯ ಪರಿಣಾಮವನ್ನು ಅಥವಾ ಅಡ್ಡ ಪರಿಣಾಮ ಬೀರುತ್ತೆ ಅನ್ನೋ ಗಮನಿಸೋಣ. ಮೊದಲನೇದಾಗಿ ಸೂರ್ಯನಿಂದ ನಿಮಗೆ ಗಮನಿಸಿದಾಗ ಆರಂಭದಲ್ಲಿ ನಿಮಗೆ ಜನವರಿ 13ರವರೆಗೆ ಸೂರ್ಯನ ಅನುಗ್ರಹ ಬಹಳ ಉತ್ತಮವಾಗಿರುತ್ತೆ. ಪ್ರತಿ ರಾಶಿಗೂ ತಿಂಗಳಲ್ಲಿ ಪ್ರತಿ ತಿಂಗಳು ಅವಕಾಶ ಸಿಗುವುದಿಲ್ಲ. ವರ್ಷದಲ್ಲಿ ಕೇವಲ 4 ಬಾರಿ ಅಂದರೆ 4 ತಿಂಗಳುಗಳಲ್ಲಿ ಮಾತ್ರ ನಿಮಗೆ ಸೂರ್ಯನ ಒಂದು ತರಂಗಗಳು ಯಾವುದೇ ರಾಶಿಯಲ್ಲಿ ಅವರಿಗೆ ಬರುತ್ತೆ. ಅಂಥ ಒಂದು ಅವಕಾಶ ನಿಮಗೆ ಆಗಲೇ ಡಿಸೆಂಬರ್ 15ರಿಂದ ಬಂದಿದೆ. ಅದು ಈಗ ಜನವರಿ 13ರವರೆಗೆ ಇರುತ್ತೆ. ಜನವರಿ 13ರವರೆಗೆ ನಿಮಗೆ ವಿಶೇಷವಾಗಿ ಸೂರ್ಯನ ಷಷ್ಠದ ಒಂದು ಅನುಗ್ರಹ ಇರುವ ಕಾರಣ ಆರೋಗ್ಯ, ಯಶಕೀರ್ತಿ, ಜಲಾಭಗಳು ಸಿದ್ಧಿಯಾಗಲಿಕ್ಕೆ ರವಿಯು ಸಹಾಯ ಮಾಡ್ತಾನೆ. ಎಲ್ಲ ಗ್ರಹಗಳಿಗೂ ಅಧಿಪ ಅಂದರೆ ಗ್ರಹರಾಜನಾದಂಥ ಸೂರ್ಯ ಅಂತ ಹೇಳ್ತಾರೆ. ಎಲ್ಲ ಗ್ರಹಗಳು ಒಂದು ಸೂರ್ಯನ ಅಧೀನದಲ್ಲಿರ್ತವೆ. ಹಾಗಾಗಿ ಸೂರ್ಯನ ಬೆಳಕೆ ಇತರ ಗ್ರಹಗಳಿಗೆ ಒಂದು ಚಲನೆಗೆ ಆಧಾರವಾಗಿರುತ್ತೆ. ಹಾಗಾಗಿ ಅಂತಹ ಒಂದು ಗ್ರಹರಾಜನಾದಂಥ ಸೂರ್ಯನ ಅನುಗ್ರಹವು ಇತರೆಲ್ಲ ಗ್ರಹಗಳ ಒಂದು ಬಲಕ್ಕೆ ಸಮ ಅಂತ ಹೇಳ್ತಾರೆ.
ಅಂಥ ಒಂದು ಉತ್ತಮವಾದ ಬಲ ನಿಮಗೆ ಆರಂಭದಲ್ಲಿ ಇರುವ ಕಾರಣ ಅದು ಯಾವುದೇ ರೀತಿಯ ಕೋರ್ಟ್ ಕಚೇರಿ ಕೆಲಸ ಇರ್ಬೋದು ಅಥವಾ ಇನ್ನೂ ಸರ್ಕಾರಿ ಮೂಲದ ಕೆಲಸಗಳು ಅದನ್ನು ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆ. ಜೊತೆಗೆ ಹಿಂದೆ ಯಾವುದೋ ಕಾಲದಿಂದ ಪೆಂಡಿಂಗ್ ಆಗಿದ್ದ ಕೆಲಸ ಕಾರ್ಯಗಳು ಜನವರಿ ಆರಂಭದಲ್ಲಿ ವೇಗವಾಗಿ ಆಗಲಿವೆ. ಬರಬೇಕಾದ ಹಣ ಎಲ್ಲ ಬರುವಂಥದ್ದಾಗಲಿ, ಹಿಂದೆ ಇದ್ದ ಆರೋಗ್ಯ ಸಮಸ್ಯೆಗೆ ನಿವಾರಣೆಗೆ ಆರೋಗ್ಯ ಸುಧಾರಣೆ ಆಗೋದು, ಮನಸ್ಸಿಗೆ ನೆಮ್ಮದಿ ಆಗುವಂಥದ್ದು, ಮನೆಯಲ್ಲಿ ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥದ್ದು, ವಿವಾಹದ ವಿಚಾರ, ಉದ್ಯೋಗದ ವಿಚಾರ ಎಲ್ಲ ಉತ್ತಮವಾದ ಫಲಿತಾಂಶಗಳು ನಿಮಗೆ ಸಿಗಲಿದೆ. ಉದ್ಯೋಗವನ್ನು ಯಾರು ಜಾಬ್ ಸರ್ಚ್ ಮಾಡ್ತಾರೆ ಅಂಥವ್ರಿಗೆ ಜಾಬ್ ಸಿಗೋದು, ಅಥವಾ ಯಾರು ಮದುವೆಗಾಗಿ ಗಂಡು ಅಥವಾ ಹೆಣ್ಣು ಸರ್ಚ್ ಮಾಡ್ತಾರೆ ಅಂಥವರಿಗೆ ಮದುವೆ ಫಿಕ್ಸ್ ಆಗೋದು. ಈ ರೀತಿ ನಿಮ್ಮ ಏನೇನೋ ಪ್ರಯತ್ನಗಳು, ಶುಭ ಕಾರ್ಯಕ್ಕಾಗಿ ಪ್ರಯತ್ನಗಳಿರ್ತವೋ ಆ ಶುಭ ಕಾರ್ಯದ ಪ್ರಯತ್ನದಲ್ಲಿ ರವಿಯ ಅನುಗ್ರಹ ನಿಮಗೆ ಈ ಜನವರಿ 13ರವರೆಗೆ ತುಂಬ ಸಹಾಯಕ್ಕೆ ಬರಲಿದೆ. ಹಾಗಾಗಿ ರವಿಯ ಅನುಗ್ರಹವನ್ನು ಆ ಒಂದು ಅವಧಿಯಲ್ಲಿ ಬಳಸಿಕೊಳ್ಳುವಂಥದ್ದು. ಜೊತೆಗೆ 14ರ ಬಳಿಕ, ಯಾಕಂದರೆ ಅಲ್ಲಿ ಸಂಕ್ರಾಂತಿಯಿಂದ ಸೂರ್ಯನ ಪರಿವರ್ತನೆ ಮಕರ ರಾಶಿಗೆ ಆಗುತ್ತೆ. ಹಾಗೆ ಮಕರ ರಾಶಿಗೆ ಬಂದಾಗ ನಿಮ್ಮ ರಾಶಿಯಿಂದ ಮಕರವು ಸಪ್ತಮದ ಚಲನೆ ಆಗಿರೋ ಕಾರಣ ಅಲ್ಲಿ ನಿಮಗೆ ಸ್ವಲ್ಪ ಅಷ್ಟೊಂದು ಉತ್ತಮ ಪರಿಣಾಮಗಳಿಲ್ಲ. ಜನವರಿ 14ರಿಂದ ಸ್ವಲ್ಪ ಕೆಲವೊಬ್ಬರಿಗೆ ಕುಟುಂಬದಲ್ಲಿ ಕಲಹ, ಮನೆ ಮಂದಿ ಜೊತೆ ವಾಗ್ವಾದ, ತಂದೆ ಮಕ್ಕಳ ಮಧ್ಯೆ, ಇದು ಗಂಡ ಹೆಂಡತಿಯ ಮಧ್ಯೆ ವಾಗ್ವಾದ ಕಲಹಗಳು ಜನವರಿ 14ರ ಬಳಿಕ ಬರ್ಬೋದಾಗಿದೆ. ಜೊತೆಗೆ ಕೆಲವೊಬ್ಬರಿಗೆ ಅನಿರೀಕ್ಷಿತವಾದ ಟ್ರಾನ್ಸ್ಫರ್ಗಳು ಆಗ್ಬೋದು, ಅಥವಾ ಕೆಲವರಿಗೆ ಅನಿರೀಕ್ಷಿತವಾಗಿ ಅವರಿರುವಂಥ ಮನೆಯನ್ನು ಬದಲಿಸೋದಾಗಲಿ, ಉದ್ಯೋಗ ಬದಲಿಸೋದಾಗಲಿ, ಅಥವಾ ತಾವು ಈ ದೇಶವನ್ನು ಇತ್ತು ಇನ್ನು ಬೇರೆ ದೇಶಕ್ಕೋ ಬೇರೆ ರಾಜ್ಯಕ್ಕೋ ಯಾವುದೋ ಒಂದು ಉದ್ಯೋಗ ಮೂಲಕನೋ ವ್ಯಾಪಾರ ಮೂಲಕನೋ ಇನ್ನಿತರ ಯಾವುದೇ ಬೇರೆ ಕಾರಣಗಳಿಗೂ ಸ್ಥಾನವನ್ನು ಚಲನೆ ಮಾಡುವಂಥ ಪ್ರಮೇಯ ಕೆಲವರಿಗೆ ಬರ್ಬೋದಾಗಿದೆ. ಇನ್ನು ಕೆಲವರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಇದ್ದಕ್ಕಿದ್ದಂತೆ ಸುಸ್ತಾಗುವಂಥದ್ದು, ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆ ಜನವರಿ 14ರ ಬಳಿಕ ಸ್ವಲ್ಪ ಹೆಚ್ಚಳ ಆಗುವಂಥದ್ದು, ಬ್ರೀದಿಂಗ್ ಪ್ರಾಬ್ಲಮ್ಮು, ಆಸ್ತಮನೋ, ಅಲರ್ಜಿನೋ, ಜಾಯಿಂಟ್ ಪೇನೋ ಅಲ್ಲಿದ್ದರೆ ಅದು 14ರ ಬಳಿಕ ಸ್ವಲ್ಪ ಆರೋಗ್ಯ ಸಮಸ್ಯೆ ಹೆಚ್ಚಳ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಲ್ಲಿ ನಿಮ್ಮ ಮಾತು, ನಡವಳಿಕೆ ಮತ್ತು ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಬೇಕಾಗುವ ರವಿ ನಿಮಗೆ 14ರ ಬಳಿಕ ಅಷ್ಟೊಂದು ಪೂರಕವಾಗಿರೋದಿಲ್ಲ. ಇನ್ನು ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನು ಆರಂಭದಲ್ಲೂ ನಿಮಗೆ ಪೂರಕವಾಗಿರೋದಿಲ್ಲ, ಆ ಬಳಿಕನೂ ಅಷ್ಟು ಉತ್ತಮ ಇಲ್ಲ. ಯಾಕಂದರೆ ಆತನು ಅಲ್ಲಿರುವಂಥದ್ದು ಆರಂಭದಲ್ಲಿ ನಿಮ್ಮ ಜನ್ಮದಲ್ಲೇ ಇರ್ತಾನೆ, ಆತನು ನೀಚನಾಗಿ ವಕ್ರಿಯಾಗಿರ್ತಾನೆ. ಆ ಬಳಿಕ ಆತನು 21ಕ್ಕೆ ಆತನ ವಕ್ರಗತಿಯಲ್ಲಿ ಹಿಮ್ಮುಖವಾಗಿ ಚಲನೆ ಮಾಡ್ತಾ ಮತ್ತೆ ಮಿಥುನಕ್ಕೆ ಹೋಗ್ತಾನೆ. ಆ ಎರಡು ಚಲನೆಗಳು ನಿಮಗೆ ವಿರುದ್ಧವಾಗಿರುತ್ತವೆ. ಹಾಗಾಗಿ ಅಲ್ಲಿ ವಕ್ರಗತಿ ನೀಚಗತಿ ಎರಡು ಇರುವ ಕಾರಣ ಜೊತೆಗೆ ಹಿಮ್ಮುಖ ಚಲನೆಯಲ್ಲಿ ಆ ನಿಮಗೆ ಬುಧನ ಎಷ್ಟು ಮಂಗಳನು ಕೆಲವೊಮ್ಮೆ ಅಡ್ಡ ಪರಿಣಾಮಗಳು ಬೀರ್ಬೋದು. ಹಾಗಾಗಿ ಆರೋಗ್ಯಕ್ಕೆ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ, ಈಗಾಗಲೇ ಇದ್ದಂಥ ಸಮಸ್ಯೆ ಹೆಚ್ಚಳ ಆಗ್ಬೋದು. ಆಗಲೇ ಹೇಳಿದ್ದೇನೆ, ಜನವರಿ 14ರ ಬಳಿಕ ಅಲ್ಲಿ ಸೂರ್ಯನೂ ಸಹ ನಿಮಗೆ ಆರೋಗ್ಯಕ್ಕೆ ಅಷ್ಟು ಪೂರಕವಾಗಿಲ್ಲ. ಇಲ್ಲಿ ಮಂಗಳನು ಸಹ ನಿಮಗೆ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬರ್ಬೋದಾಗಿದೆ. ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆ ಹೆಚ್ಚಳ ಆಗ್ಬೋದು. ಹೊಟ್ಟೆ ನೋವು, ಅಜೀರ್ಣದಂಥ ಸಮಸ್ಯೆಗಳು ಕೆಲವರಿಗೆ ಕಾಣ್ಬೋದು. ಆ್ಯಸಿಡಿಟಿ, ಅಲ್ಸರ್ನಂಥ ಸಮಸ್ಯೆಗಳು ಕೆಲವರಿಗೆ ತಲೆದೋರ್ಬೋದು. ಹಾಗಾಗಿ ಆರೋಗ್ಯದ ಕಾಳಜಿ ಖಂಡಿತ ಬೇಕಾಗುತ್ತೆ. ಇನ್ನು ಮಂಗಳನ ವಿಚಾರ ಅಷ್ಟೊಂದು ಪೂರಕವಾಗಿಲ್ಲ ಅನ್ನೋದು ಗೊತ್ತಾಯಿತು. ಇನ್ನು ಬುಧನ ವಿಚಾರ, ನಿಮ್ಮ ರಾಶಿಯಾಧಿಪತಿಯ ಪಕ್ಕದಲ್ಲಿರುವಂಥ ರಾಶಿ ಅಂದರೆ ಮಿಥುನಕ್ಕೆ ಮುಂದಿನ ರಾಶಿಯೇ ಕಟಕ ರಾಶಿ. ಹಾಗಾಗಿ ಅಲ್ಲಿ ನಿಮಗೆ ಆ ಬುಧನಿಂದಾಗಿ ಸಿಗುವಂಥ ಫಲಗಳು ಆರಂಭದಲ್ಲಿ ಉತ್ತಮ ಫಲವನ್ನು ಖಂಡಿತ ಕೊಡಲಿವೆ. 23ರವರೆಗೂ ಬುಧನು ಅಲ್ಲಿ ಇರುವಂತಹ ಕಾಲದಲ್ಲಿ ಧನುರಾಶಿಯಲ್ಲಿ ಇರುವಂಥದ್ದು ನಿಮಗೆ ವಿಶೇಷವಾದ ಲಾಭವನ್ನು, ಸುಖವನ್ನು ಕೊಡ್ತದೆ. ಇಷ್ಟಾರ್ಥ ಸಿದ್ಧಿಯಾಗಲಿದೆ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ, ಅಂದುಕೊಂಡಂತಹ ಯಾವುದಾದ್ರೂ ನಿಮ್ಮ ಕೊಡುಕೊಳ್ಳಿಗೆ ವ್ಯವಹಾರಗಳು ತಕ್ಕ ಸಮಯಕ್ಕೆ ಸರಿಯಾಗಿ ಆಗುತ್ತೆ. ಹಾಗಾಗಿ ಆರಂಭದಲ್ಲಿ ನೋಡಿ ನಿಮಗೆ ಅಲ್ಲಿ ಸೂರ್ಯನ ಅನುಗ್ರಹ, ಬುಧನ ಅನುಗ್ರಹ, ಬುಧಾದಿತ್ಯ ಯೋಗ ಅಂತ ಹೇಳ್ತಾರೆ ಅದಕ್ಕೆ. ಆ ಬುಧಾದಿತ್ಯರ ಒಂದು ವಿಶೇಷವಾದ ತರಂಗಗಳು ನಿಮಗೆ ಆರಂಭದ 2 ವಾರಗಳಲ್ಲಿ ಉತ್ತಮ ಫಲವನ್ನು ಕೊಡಲಿವೆ. 23ರವರೆಗೂ ಬುಧನ ಸಹ ನಿಮಗೆ ಪೂರಕವಾಗಿಕೊಂಡು ವ್ಯಾಪಾರ, ಉದ್ಯೋಗ, ಶಿಕ್ಷಣ, ವೃತ್ತಿಯವರಿಗೆ ಉತ್ತಮ ಇದೆ. ವಿದ್ಯಾರ್ಥಿಗಳಿಗೂ ಶುಭ ಫಲ, ಹಣಕಾಸಿನ ಹರಿವು ಚೆನ್ನಾಗೇ ಆಗುತ್ತೆ. ಇದೆಲ್ಲ ಬುಧನ ವಿಚಾರ ನಿಮಗೆ ಒಳ್ಳೆಯದಂತ ಗೊತ್ತಿದೆ. 24ರಿಂದ ಆತನು ಪರಿವರ್ತನೆ ಆಗುತ್ತೆ. 24ರಿಂದ ಅದರಿಂದ ವಿರುದ್ಧ ಪರಿಣಾಮಗಳು ಬರ್ಬೋದು. 24ರಿಂದ ವಿರುದ್ಧ ಪರಿಣಾಮದಲ್ಲಿ ನಿಮಗೆ ಕಲಹ, ವಾಗ್ವಾದ ಹೆಚ್ಚಾಗ್ಬೋದು, ಮಾತಿನ ಚಕಮಕಿ ಬರುವಂಥ ಸಾಧ್ಯತೆ 24ರಿಂದ ಬರ್ಬೋದಾಗಿದೆ. ಹಾಗಾಗಿ ಆ ಒಂದು ನಿಯಂತ್ರಣವನ್ನು ನೀವು ಮಾಡಿಕೊಳ್ಬೇಕು. ಇನ್ನು ಗುರುವಿನ ವಿಚಾರ ಅಥವಾ ಗುರುಗ್ರಹದ ವಿಚಾರ ಗಮನಿಸಿದಾಗ ನಿಮಗೆ ಗುರುವಿನ ಬಲ ಲಾಭಸ್ಥಾನದಲ್ಲಿ ಇದೆ. ಆದರೆ ಈಗ ಗುರುವಿಗೆ ಸಾಧ್ಯತೆಯಲ್ಲಿ ವಕ್ರಗತಿ ಇರುವ ಕಾರಣ ಅದರ ಒಂದು ಪೂರ್ಣ ಫಲ ನಿಮಗೆ ಸಿಗಲಿಕ್ಕಿಲ್ಲ. ಕೆಲವೊಮ್ಮೆ 50-50 ಸಿಗ್ಬೋದು, ಕೆಲವೊಮ್ಮೆ ಉತ್ತಮ ಸಿಗ್ಬೋದು, ಅದು ಸಿಗದೆ ಹೋಗ್ಬೋದು. ಹಾಗಾಗಿ ಪೂರ್ಣವಾದ ಖಾತರಿಯ ಫಲ ಅಂತ ಇರಲಿಕ್ಕಿಲ್ಲ. ಆದರೆ ಗುರುವಿಂದ ನಿಮಗೆ ಅಷ್ಟೇನು ಅಡ್ಡ ಪರಿಣಾಮ ಅಥವಾ ಕೆಟ್ಟ ಪರಿಣಾಮ ಆಗಲಿಕ್ಕಿಲ್ಲ. ಸಾಮಾನ್ಯವಾಗಿ ಕೆಲವೊಂದು ವಿಚಾರಗಳಿಗೆ ಉತ್ತಮ ಫಲಗಳು ಆಗ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ, ಯುವಕರು, ಸಾಧಕರಿಗೆ ಅವರಿಗೆ ಈ ಗುರುವಿಂದ ತರಂಗಗಳಿಂದ ಸ್ವಲ್ಪ ಉತ್ತಮ ಲಾಭಗಳು ಬರಲಿವೆ. ಇನ್ನು ಶುಕ್ರನ ವಿಚಾರ ಗಮನಿಸಿದಾಗ ಈ ತಿಂಗಳಲ್ಲಿ ನಿಮಗೆ ಶುಕ್ರನು ವಿರುದ್ಧವಾಗಿರ್ತಾನೆ. ಆತನು ಮಕರದಲ್ಲಿರುವ ಕಾರಣ ನಿಮ್ಮ ರಾಶಿಯಿಂದ 7ನೇ ಮನೆ ಆಗುತ್ತೆ. ಸಪ್ತಮದಲ್ಲಿ ಶುಕ್ರನು ವಿರುದ್ಧವಾದ ಫಲವನ್ನು ಕೊಡಬಲ್ಲನು. ಹಾಗಾಗಿ ನಿಮಗೆ ಹಣಕಾಸಿನ ಖರ್ಚು, ಆಕಸ್ಮಿಕ ನಷ್ಟ, ಆಕಸ್ಮಿಕ ಲಾಭ ಅಲ್ಲ, ಆಕಸ್ಮಿಕ ನಷ್ಟ ಆಗುವಂಥದ್ದು, ಗಂಡ ಹೆಂಡತಿಯ ಮಧ್ಯೆ ಬಾಂಧವ್ಯದ ಕೊರತೆ, ಜೊತೆಗೆ ವಿವಾಹದ ಏನಾದರೂ ವಿಚಾರಗಳಲ್ಲಿ ಬೇಗ ಮುನ್ನಡೆ ಆಗುವಂಥದ್ದು, ವಿವಾಹದ ವಿಚಾರಗಳು ಸ್ವಲ್ಪ ಅಡೆತಡೆಗಳು ಬರುವಂಥದ್ದು, ಜೊತೆಗೆ ದಂಪತಿಗಳಲ್ಲಿ ಮಾತಿನ ಚಕಮಕಿ ಹೆಚ್ಚು ಉಲ್ಬಣ ಆಗುವಂಥದ್ದು ಇತ್ಯಾದಿ ಸಾಧ್ಯತೆಗಳಿರ್ತವೆ. ಹಾಗಾಗಿ ದಾಂಪತ್ಯದ ವಿಚಾರ, ಮಾತಿನ ವಿಚಾರ, ನಡವಳಿಕೆ ವಿಚಾರ, ಹಣಕಾಸಿನ ವಿಚಾರ ಎಚ್ಚರಿಕೆ ಹೆಜ್ಜೆಬೇಕು. ಜೊತೆಗೆ ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಏನಾದರೂ ನಷ್ಟಗಳು, ಪೀಡೆಗಳು ಬರ್ಬೋದಾಗಿದೆ. ಆ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ಶುಕ್ರ ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿರ್ತಾನೆ. ಇನ್ನು ಶನಿ ಮಹಾರಾಜರ ವಿಚಾರ ನಿಮಗೆ ಆಗಲೇ ಹೇಳಿದಂತೆ ಶನಿ ಮಹಾರಾಜರು ಅಷ್ಟಮದಲ್ಲಿದ್ದಾರೆ. ಅಷ್ಟಮದಲ್ಲಿರುವಂಥ ಶನಿ ಮಹಾರಾಜರು ನಿಮಗೆ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರ್ಬೋದು. ಆಗಲೇ ಹೇಳಿದ್ದೇನೆ, ಸೂರ್ಯನಾಗಲಿ ಮಂಗಳನಾಗಲಿ ಅಲ್ಲಿ ಕೆಲವೊಮ್ಮೆ ನಿಮಗೆ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರ್ತಾರೆ ಅಂತ ಹೇಳಿ. ಇಲ್ಲಿ ಈಗ ನೋಡಿದರೆ ಶನಿ ಮಹಾರಾಜರು ಸಹ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರುವ ಕಾರಣ ಜನವರಿ ತಿಂಗಳಲ್ಲಿ ನೀವು ಆರೋಗ್ಯದ ವಿಚಾರ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕು. ಅಲ್ಲಿ ರುಜುಗತಿಯಲ್ಲಿ ಶನಿ ಮಹಾರಾಜರಿದ್ದಾರೆ. ಹಾಗೆ ಅಷ್ಟಮದ ಶನಿಯು ನಿಮಗೆ ಹೊಸದಾದ ಏನಾದರೂ ಆರೋಗ್ಯ ಸಮಸ್ಯೆ ಬರ್ಬೋದು. ಈಗಾಗಲೇ ಇದ್ದಂಥ ಹಳೆಯ ಸಮಸ್ಯೆ ಈಗ ಉಲ್ಬಣ ಆಗ್ಬೋದು. ಜಾಯಿಂಟ್ ಪೈನೋ, ಬ್ಯಾಕ್ ಪೈನೋ, ಆರ್ಥರೈಟಿಸು ಅಥವಾ ಎಲುಬು ಅಥವಾ ಬೋನ್ಗಳಿಗೆ ಸಂಬಂಧಪಟ್ಟ ಸಮಸ್ಯೆನೋ, ಇನ್ನು ಕೆಲವರಿಗೆ ಹೊಟ್ಟೆಯಲ್ಲಿ ಏನಾದರೂ ಇನ್ಫೆಕ್ಷನ್ಗಳು, ನಂಜುಗಳು ಆಗುವಂಥದ್ದು, ಅಥವಾ ಕಿಡ್ನಿ, ಲಿವರ್ನಂಥ ಅಂಗಾಂಗಗಳಲ್ಲಿ ಆರ್ಗನ್ಸ್ ಹೇಳ್ತೇವೆ, ಆರ್ಗನ್ಗಳಿಗೆ ಏನಾದರೂ ಸಣ್ಣ ಪುಟ್ಟ ಇನ್ಫೆಕ್ಷನ್ಗಳು, ಸೋಂಕುಗಳು ಆಗುವಂಥ ಇರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಶನಿ ಮಹಾರಾಜರು ನಿಮಗೆ ಆರೋಗ್ಯದ ವಿಚಾರಕ್ಕೆ ಪೂರಕವಾಗಿಲ್ಲ. ಅದೇ ರೀತಿ ಕೆಲವೊಬ್ಬರಿಗೆ ವಾಹನ, ಯಂತ್ರ, ಉಪಕರಣಗಳಲ್ಲಿ ಸಣ್ಣ ಪುಟ್ಟ ಅವಘಡಗಳು ಸಹ ಆಗ್ಬೋದಾಗಿದೆ. ಹಾಗಾಗಿ ಆರೋಗ್ಯ ಮತ್ತು ನೀವು ನಿಮ್ಮ ಯಂತ್ರ ವಾಹನದ ಮುನ್ನೆಚ್ಚರಿಕೆ ಖಂಡಿತ ಬೇಕಾಗುತ್ತೆ. ಶನಿ ಮಹಾರಾಜರು ನಿಮಗೆ ವಿರುದ್ಧವಾಗಿ ಇರುವಂಥ ಕಾರಣ. ಇನ್ನು ರಾಹುಕೇತುಗಳ ವಿಚಾರ ಗಮನಿಸಿದಾಗ ರಾಹು ನಿಮಗೆ ವಿರುದ್ಧವಾಗಿ 9ರ ಸ್ಥಾನದಲ್ಲಿರ್ತಾನೆ. ಹಾಗೆ ರಾಹುವಿನಿಂದ ನಿಮಗೆ ಸ್ವಲ್ಪ ಸಣ್ಣ ಪುಟ್ಟ ತೊಂದರೆ ಬಂದೇ ಬರುತ್ತೆ. ಶತ್ರು ಪೀಡೆಗಳು ಬರೋದಾಗಲಿ, ಮಾಡುವಂಥ ಕೆಲಸ ಕೆಲವು ವಿಘ್ನಗಳು ಬರೋದಾಗಲಿ, ಅಥವಾ ಇನ್ನು ಕೆಲವು ನಿಮಗೆ ದುಷ್ಟ ವ್ಯಕ್ತಿಗಳು, ದುಷ್ಟ ಮಿತ್ರರ ಮೂಲಕ ನಿಮಗೆ ಏನಾದರೂ ತೊಂದರೆಗಳು, ತೊಡಕುಗಳು ಆಗುವಂಥ ಇರುತ್ತೆ. ಜೊತೆಗೆ ಈ ಅನಾಯಾಸವಾಗಿ ಕೆಲವೊಮ್ಮೆ ಹಣಕಾಸಿನ ನಷ್ಟ ಕಷ್ಟಗಳು ಆಗ್ಬೋದು. ಅಂದರೆ ಅನಾಯಾಸವಾಗಿ ಧನ ಬರೋದಲ್ಲ, ಆಕಸ್ಮಿಕ ಲಾಭ ಅಲ್ಲ, ಆಕಸ್ಮಿಕ ನಷ್ಟಗಳು ಆಗುವಂಥ ಸಾಧ್ಯತೆ ಬರುತ್ತೆ. ಹಾಗಾಗಿ ರಾಹು ನಿಮಗೆ ವಿರುದ್ಧವಾಗಿ 9ರ ಸ್ಥಾನದಲ್ಲಿರುವ ಕಾರಣ.
ಇನ್ನು ಕೇತುವಿನ ವಿಚಾರ ಗಮನಿಸಿದರೆ ಕೇತುವಿನ ನಿಮಗೆ ವಿಶೇಷವಾದ ಉತ್ತಮ ಫಲವನ್ನು ಕೊಡುವಂಥ ಸ್ಥಿತಿಯಲ್ಲಿದ್ದಾನೆ. ಕನ್ಯಾ ರಾಶಿಯಲ್ಲಿ ನಿಮ್ಮ ರಾಶಿಯಿಂದ ತೃತೀಯದಲ್ಲಿರುವಂಥ ಕೇತುವಿನಿಂದಾಗಿ ಆಕಸ್ಮಿಕ ಲಾಭಗಳಾಗ್ಬೋದು, ಇಷ್ಟಾರ್ಥ ಸಿದ್ಧಿ ಆಗ್ಬೋದು, ವ್ಯಾಪಾರ ವೃತ್ತಿ ಮುನ್ನಡೆ ಆಗ್ಬೋದು. ಇನ್ನು ವಿದೇಶದ ಉದ್ಯೋಗದ ಯೋಗ, ವಿದೇಶದ ಶಿಕ್ಷಣದ ಯೋಗ ಕೆಲವರಿಗೆ ಬರ್ಬೋದು. ಇನ್ನು ವಿದೇಶಿ ಮೂಲದ ವ್ಯವಹಾರಗಳು ಅಥವಾ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ಗಳಲ್ಲಿ ಅವಕಾಶಗಳು ಸಿಗುವುದಾಗಲಿ, ದೂರ ಪ್ರಯಾಣ ಮಾಡೋದು, ಯಾತ್ರೆ ಹೋಗುವಂಥದ್ದು, ತೀರ್ಥಕ್ಷೇತ್ರಗಳ ಸ್ನಾನ ಮಾಡುವಂಥದ್ದು ಇತ್ಯಾದಿ ಹಲವಾರು ಅವಕಾಶಗಳು ಜನವರಿಯಲ್ಲಿ ಒದಗಿ ಬರ್ಬೋದಾಗಿದೆ. ಇವೆಲ್ಲವೂ ಕೇತುವಿನಿಂದ ನಿಮಗೆ ಸಿಗಬೇಕಾದ ಲಾಭಗಳು. ಹಾಗಾಗಿ ನಿಮಗೆ ಈ ಜನವರಿ ತಿಂಗಳಲ್ಲಿ ರವಿಯಿಂದ ಆರಂಭದಲ್ಲಿ ಉತ್ತಮ ಫಲ ಇದೆ. ಆ ಬಳಿಕ ಬುಧನಿಂದನೂ ನಿಮಗೆ ಆರಂಭದಲ್ಲಿ ಉತ್ತಮ ಫಲ ಇದೆ. ಕೇತುವಿನಿಂದ ತಿಂಗಳ ಪೂರ್ತಿ ಉತ್ತಮ ಫಲ ಇದೆ. ಗುರುವು ನಿಮಗೆ ಸಾಧಾರಣವಾಗಿ ಕೆಲವೊಮ್ಮೆ ಮಧ್ಯೆ ಮಧ್ಯೆ ಉತ್ತಮ ಫಲವನ್ನು ಕೊಡಬಲ್ಲನು. ಹಾಗಾಗಿ ಇವೆಲ್ಲ ನಿಮಗೆ ಸ್ವಲ್ಪ ಆಶಾದಾಯಕವಾದ ಒಂದು ಅವಕಾಶ ಆಗಿರುತ್ತೆ. ಇವೆಲ್ಲ ಒಂದು ನವಗ್ರಹಗಳಲ್ಲಿ 8 ಗ್ರಹಗಳ ವಿಚಾರ ಗಮನಿಸ್ತಾ ಇತ್ತು. ಇನ್ನು ಈ ಚಂದ್ರನ ಚಲನೆಗೆ ಅನುಗುಣವಾಗಿ ಯಾವ್ಯಾವ ದಿನಾಂಕಗಳಲ್ಲಿ ನಿಮಗೆ ಯಾವ ಫಲ ಆಗ್ಬೋದು. ಚಂದ್ರನು ಕ್ಷಿಪ್ರವಾಗಿ ಎರಡೆರಡು ದಿನಕ್ಕೆ ರಾಶಿ ಪರಿವರ್ತನೆ ಮಾಡ್ತಾನೆ. ಹಾಗಾಗಿ ಆ ಎರಡೆರಡು ದಿನಾಂಕಗಳಿಗೆ ನಿಮಗೆ ಚಂದ್ರನು ಯಾವ ರೀತಿ ಪೂರಕವಾಗಿದ್ದನ್ನು ಗಮನಿಸೋಣ. ಜನವರಿ 1, 2 ನಿಮಗೆ ಚಂದ್ರನು ಸಪ್ತಮದಲ್ಲಿರುವ ಕಾರಣ ಅಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು, ವಿವಾಹದ ಪ್ರಯತ್ನದಲ್ಲಿ ಯಶಸ್ಸು ಸಿಗುವಂಥದ್ದು, ದಂಪತಿಗಳಿಗೆ ಉತ್ತಮದ ಬಾಂಧವ್ಯ ಮೂಡುವಂಥದ್ದು, ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರುವಂಥದ್ದು, ಸಂತೋಷದ ವಾತಾವರಣ ಇತ್ಯಾದಿ ಅನೇಕ ಉತ್ತಮ ಫಲಗಳನ್ನು ಜನವರಿ 1, 2ರಂದು ಕಟಕ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ನಿಮ್ಮ ರಾಶಿಯಾಧಿಪತಿ ಚಂದ್ರನು ಸಪ್ತಮದ ವಿಶೇಷವಾದ ಆಶೀರ್ವಾದವನ್ನು ಮಾಡ್ತಾ ಇರ್ತಾನೆ. ಆ ಬಳಿಕ ಈ ಜನವರಿ 3, 4, 5, 3, 4, 5ರಲ್ಲಿ ಅಲ್ಲಿ ಸೂರ್ಯನ ವಿರುದ್ಧವಾಗಿ ನಿಮಗೆ ಅಷ್ಟಮದಲ್ಲಿರುವ ಕಾರಣ ಅನೇಕ ರೀತಿಯ ಅಡ್ಡ ಪರಿಣಾಮಗಳು ಬರ್ಬೋದು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ಬೋದು ಅಥವಾ ಈಗಾಗಲೇ ಆರೋಗ್ಯ ಸಮಸ್ಯೆ ಹೆಚ್ಚಳ ಆಗೋದಾಗಲಿ, ಆರೋಗ್ಯ ಅನಿರೀಕ್ಷಿತವಾಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗುವಂಥ ಸಾಧ್ಯತೆಗಳು ಬರ್ಬೋದು. ಹಣಕಾಸಿನ ಕಷ್ಟ ನಷ್ಟಗಳು ಹೆಚ್ಚಳ ಆಗುವಂಥದ್ದು, ಬರಬೇಕಾದ ಹಣ ಬಾರದೇ ಇರುವಂಥದ್ದು ಇವೆಲ್ಲ ಆಗುತ್ತೆ. ಹಾಗಾಗಿ ಈ 3, 4, 5 ನಿಮಗೆ ವಿಶೇಷವಾಗಿ ಚಂದ್ರನ ಅಷ್ಟೊಂದು ಬೆಂಬಲ ಇರುವುದಿಲ್ಲ. ಇನ್ನು 6, 7 ನಿಮ್ಮ ಪಾಲಿಗೆ ಸಾಮಾನ್ಯ ದಿನ ಕಂಡುಬರುತ್ತೆ. 6, 7ರಲ್ಲಿ ಹಣಕಾಸಿನ ಹರಿವು ಉತ್ತಮ ಇರುತ್ತೆ. ಆದರೆ ಒಳ ಹರಿವಿನಷ್ಟೇ ಹೊರ ಹರಿವು ಅಂದರೆ ಖರ್ಚೇ ಬರುತ್ತೆ, ಆದಾಯದಷ್ಟೇ ಖರ್ಚು ಬರೋದಿಲ್ಲ ಅಥವಾ ಆದಾಯಕ್ಕಿಂತ ಸ್ವಲ್ಪ ಹೆಚ್ಚು ಖರ್ಚೇ ಬರೋದಿಲ್ಲ ಸಾಧ್ಯತೆ ಇರುತ್ತೆ. ಮನಸ್ಸಿಗೆ ಸ್ವಲ್ಪ ಚಿಂತೆ ಕಾಡುವಂಥದ್ದು, ಜೊತೆಗೆ ಯಾವುದೇ ರೀತಿಯ ಕೆಲಸದ ಕಾರ್ಯದ ಪ್ರಯತ್ನಗಳು ವಿಳಂಬ ಆಗುವಂಥದ್ದು ಅಥವಾ ನೀವು ಅಂದುಕೊಂಡಂತೆ ಯಾವುದೇ ಕೆಲಸ ಕಾರ್ಯಗಳು ನಡೆದೇ ಇರುವಂಥದ್ದೆಲ್ಲ ಆಗುತ್ತೆ. ಹಾಗೆ 6, 7ರಲ್ಲಿ ನೀವು ವಿಶೇಷವಾಗಿ ಎಚ್ಚರಿಕೆ ಹೆಜ್ಜೆ ಗಮನಿಸಬೇಕು. ಇನ್ನು 8, 9 ನಿಮ್ಮ ಪಾಲಿಗೆ ಉತ್ತಮ ದಿನ. 8, 9ರಲ್ಲಿ ಕರ್ಮಸ್ಥಾನದ ಚಂದ್ರನು ನಿಮಗೆ ಲಾಭವನ್ನು ಜಯವನ್ನು ಕೊಡಲಿದ್ದಾನೆ. ಮಾಡುವಂಥ ವೃತ್ತಿ ಅಥವಾ ಉದ್ಯೋಗದಲ್ಲಿ ಪ್ರಗತಿ ಇದೆ, ಅಥವಾ ಆ ವೃತ್ತಿ ಅಥವಾ ಉದ್ಯೋಗದಲ್ಲಿ ಬದಲಾವಣೆ ತರುವುದಾಗಲಿ, ಇನ್ನು ಕೆಲವರಿಗೆ ವೃತ್ತಿ ಉದ್ಯೋಗದಲ್ಲಿ ಪ್ರಮೋಷನ್ ಇದೆಲ್ಲ ಸಿಗುವಂತಾಗಲಿ, ಅದೇ ರೀತಿ ನಿಮ್ಮ ನಿಮ್ಮ ಒಂದು ದೀರ್ಘಕಾಲದ ಕನಸು ನನಸಾಗಲಿಕ್ಕೆ ಸಹಾಯಕ ಆಗುವಂಥ ಯೋಜನೆಗಳು, ಯಾವುದೇ ರೀತಿಯ ಉನ್ನತ ಶಿಕ್ಷಣ ಮಾಡಲಿಕ್ಕೆ, ಉನ್ನತ ವ್ಯಾಸಂಗ ಮಾಡಲಿಕ್ಕೆ ಕೆಲವರಿಗೆ ಅಧಿಕ ಅವಕಾಶಗಳು ಬರುವಂಥದ್ದು, ಸರ್ಕಾರದ ಉದ್ಯೋಗ, ಸರ್ಕಾರದ ಹುದ್ದೆ ಎಲ್ಲ ಕೆಲವರಿಗೆ ಸಿಗುವಂಥದ್ದು, ಈ ರೀತಿ ಹಲವಾರು ಉತ್ತಮ ಪ್ರಯೋಜನಗಳನ್ನು 26, 27, 28 3 ದಿನಗಳಲ್ಲಿ ಸೂರ್ಯ ಭಗವಂತರ ಅನುಗ್ರಹದಿಂದ, ಚಂದ್ರನ ಅನುಗ್ರಹದಿಂದ ನೀವು ಪಡೆಯಲಿದ್ದೀರಾ. ಆ ಬಳಿಕ 29, 30, 29, 30 ನಿಮ್ಮ ಪಾಲಿಗೆ ಉತ್ತಮ ದಿನ. ಸಪ್ತಮದ ಚಂದ್ರನು ಮತ್ತೊಮ್ಮೆ ನಿಮಗೆ ಉತ್ತಮ ಲಾಭವನ್ನು, ಸುಖವನ್ನು, ಶಾಂತಿಯನ್ನು ಕೊಡ್ತಾನೆ, ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ತಾನೆ. ಮನೆಯಲ್ಲಿ ಶುಭ ಕಾರ್ಯದ ಸಿದ್ಧತೆ, ಜೊತೆಗೆ ಅಂದುಕೊಂಡಂತಹ ಸಮಯದಲ್ಲಿ ವಿವಾಹ ಇತ್ಯಾದಿಗಳು ಮಾಡಲಿಕ್ಕೆ ನಿಮಗೆ ಅವಕಾಶಗಳು ಸಿಗುವಂಥದ್ದು. ಈ ರೀತಿ ಅನೇಕ ಉತ್ತಮ ಪರಿಣಾಮಗಳು ನಿಮಗೆ ಈ 30, 29, 30ರಲ್ಲಿ ಸಿಗಲಿದೆ. ಇನ್ನು 31 ನಿಮಗೆ ಸಾಮಾನ್ಯ ದಿನಂದು ಕಂಡು ಬಂದಿದೆ. ಜನವರಿ 31ರಲ್ಲಿ ಸ್ವಲ್ಪ ವೈಚಿತ್ರ್ಯಗಳು ಆಗುವಂಥದ್ದು, ಆರೋಗ್ಯದಲ್ಲಿ ಏರ್ಪೇರಾಗುವಂಥದ್ದು, ಜೊತೆಗೆ ನಿಮ್ಮ ಯಾವುದೇ ಪ್ರಯತ್ನಗಳಿಗೆ ಈಗ ಸಫಲತೆ ಸಿಗುವಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಆ 31ರಂದು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ ಬೇಕಾಗುತ್ತೆ.
ಒಟ್ಟಿನಲ್ಲಿ ಈ ಕಟಕ ರಾಶಿಯವರಿಗೆ ಈ ಸೂರ್ಯನಿಂದ ಈ ಥರ ಎಲ್ಲ 9 ಗ್ರಹಗಳ ಸೇರಿ ಯಾವ್ಯಾವ ಗ್ರಹಗಳು ಯಾವ ರೀತಿ ಉತ್ತಮ ಫಲವನ್ನು ಜನವರಿ ತಿಂಗಳು ಕೊಡಲಿದೆ ಅನ್ನೋದನ್ನು ಸಂಕ್ಷಿಪ್ತವಾದ ಮುನ್ನೋಟವನ್ನು ಈಗ ವಿವರಣೆ ಮಾಡಿದಾಯಿತು. ನೀವು ಈ ತಿಂಗಳಲ್ಲಿ ಕಟಕ ರಾಶಿಯವರು ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ತಿಂಗಳ ಪೂರ್ತಿ ಅಲ್ಲದೇ ಇದ್ದರೂ ನೀವು ಜನವರಿ 13ರವರೆಗೆ ಬಳಸ್ಕೋಬೋದು. ತಿಂಗಳಲ್ಲಿ 13ರವರೆಗೆ ಮಾತ್ರ, 13, 14ರ ಬಳಿಕ ನಿಮಗೆ ಸೂರ್ಯನ ಅನುಗ್ರಹ ಇರುವುದಿಲ್ಲ. ಸೂರ್ಯನ ಅನುಗ್ರಹ ಇರುವಂಥ ಆ 13ರವರೆಗೆ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1ನ್ನು ಬಳಸಿಕೊಳ್ಳಿ. ಅದೇ ರೀತಿ ಗ್ರೀನ್ ಅಥವಾ ಹಸಿರು ಬಣ್ಣ ಅಥವಾ ಸಂಖ್ಯೆ 5ನ್ನು, ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5ನ್ನು ನೀವು ಜನವರಿ 23ರವರೆಗೂ ಬಳಸ್ಕೋಬೋದು. ಅಂದರೆ 23ರವರೆಗೆ ನಿಮಗೆ ಬುಧನ ಅನುಗ್ರಹ ಇರುತ್ತೆ. ಸೂರ್ಯನ ಅನುಗ್ರಹ ಇರುವ ದಿನಾಂಕದವರೆಗೂ ಕೇಸರಿ ಮತ್ತು ಒಂದು ನಮ್ಮ ಸಂಖ್ಯೆಯನ್ನು, ಈ ಬುಧನ ಅನುಗ್ರಹ ಇರುವಂಥ ದಿನಾಂಕದಲ್ಲಿ ಸಂಖ್ಯೆ 5 ಮತ್ತು ಹಸಿರು ಸಂಖ್ಯೆಯನ್ನು ಬಳಸ್ಕೊಳ್ಳುವಂಥದ್ದು. ಇನ್ನು ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಕೇತುವಿನ ಸಂಕೇತವಾಗಿರುತ್ತೆ. ಆ ತಿಂಗಳ ಪೂರ್ತಿ ನಿಮಗೆ ಕೇತುವಿನ ಒಂದು ಅನುಗ್ರಹ ಇರುತ್ತೆ. ಹಾಗಾಗಿ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಸಂಖ್ಯೆಗಳನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇವೆಲ್ಲವೂ ನಿಮಗೆ ಈ ತಿಂಗಳಲ್ಲಿ ಇರುವಂಥ ಗ್ರಹಗಳ ಒಂದು ವಿಶೇಷವಾದ ಬೆಂಬಲದ ಮುನ್ನೋಟವನ್ನು ಕೊಟ್ಟಿದ್ದಾಗಿದೆ. ಇನ್ನು ಚಂದ್ರನ ಬೆಂಬಲ ಇರುವಂಥ 15 ದಿನಾಂಕಗಳನ್ನು ಆಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರನ ಅನುಗ್ರಹ ಇರುವಂಥ ಡೇಟ್ಗಳಲ್ಲಿ ನೀವು ವಿಶೇಷವಾಗಿ ಈ ಸ್ನೋ ಅಥವಾ ಹಿಮದ ಬಣ್ಣವನ್ನು ಬಳಸುವಂಥದ್ದು, ಸಂಖ್ಯೆ 2ನ್ನು ಬಳಸುವಂಥದ್ದು. ಸ್ನೋ ವೈಟ್ ಅಂತ ಹೇಳ್ತಾರೆ, ಸ್ನೋ ವೈಟ್ ಹಿಮದ ಬಣ್ಣ ಅಂತ, ಹಿಮದ ಬಣ್ಣ ಅಥವಾ ಸಂಖ್ಯೆ 2ನ್ನು ಆ ಕಾಲದಲ್ಲಿ ಬಳಸ್ಕೊಳ್ಳುವಂಥದ್ದು. ಇನ್ನು ನಿಮಗೆ ಇರತಕ್ಕಂಥ ಗ್ರಹಗಳ ವೈರುಧ್ಯ ಆಗಲೇ ಹೇಳಿದ್ದೇನೆ. ನಿಮಗೆ ರವಿಯು 14ರಿಂದ ವೈರುಧ್ಯವಾಗಿರ್ತಾನೆ, ಕುಜನು ತಿಂಗಳ ಪೂರ್ತಿ ವಿರುದ್ಧವಾಗಿರ್ತಾನೆ, ಬುಧನು 24ರ ಬಳಿಕ ವಿರುದ್ಧವಾಗಿರ್ತಾನೆ. ಅದೇ ರೀತಿ ಶುಕ್ರನು ಸಹ ನಿಮಗೆ ಪೂರಕವಾಗಿರೋದಿಲ್ಲ. ಶನಿ ಮಹಾರಾಜರು ಅಷ್ಟಮದಲ್ಲಿರ್ತಾರೆ, ರಾಹು ನಿಮಗೆ ನವಮದಲ್ಲಿರ್ತಾರೆ. ಹಾಗಾಗಿ ಇವೆಲ್ಲ ಒಂದು 6 ಗ್ರಹಗಳ ಒಂದು ವೈರುಧ್ಯ ಇರೋ ಕಾರಣ ನೀವು ಏನು ಮಾಡ್ಬೋದು ಅಂದರೆ ಆ ದೋಷ ನಿವಾರಣೆಗೆ ಗಣೇಶನ ಭಕ್ತಿ, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ, ಸುಬ್ರಹ್ಮಣ್ಯ ಕ್ಷೇತ್ರಗಳ ಸಂದರ್ಶನ, ಶಿವಾಲಯಗಳ ಸಂದರ್ಶನ, ಶಿವನಿಗೆ ರುದ್ರಾಭಿಷೇಕ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ದೇವಿ ಅಥವಾ ಅಮ್ಮನವರ ದೇವಸ್ಥಾನಗಳ ಸಂದರ್ಶನ ಮಾಡುವಂಥದ್ದು. ಈ ರೀತಿ ಹಲವಾರು ಉಪಾಯಗಳನ್ನು ನೀವು ಕಂಡುಕೊಳ್ಬೋದು. ಅದೇ ರೀತಿ ಈ ಸುಬ್ರಹ್ಮಣ್ಯ ಮತ್ತು ದೇವಿಯ ಒಂದು ವಿಶೇಷವಾದ ಉಪಾಸನೆ ಮಾಡೋದ್ರಿಂದಲೂ ನಿಮಗೆ ಬರತಕ್ಕಂಥ ಶತ್ರು ಪೀಡೆ, ಅನಾರೋಗ್ಯ ಪೀಡೆ ಸಹ ನಿವಾರಣೆ ಆಗುತ್ತೆ. ಇವೆಲ್ಲವನ್ನು ನೀವು ಅನುಸರಿಸಿದರೆ ಖಂಡಿತ ಜನವರಿ ತಿಂಗಳಲ್ಲಿ ನಿಮಗೆ ಯಾವುದೇ ಆತಂಕ ಭಯಪಡಬೇಕಾಗಿಲ್ಲ. ನಿಮ್ಮ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಧರ್ಮದ ಮಾರ್ಗವನ್ನು ಮುಂದುವರಿಸಿಕೊಂಡು ಬನ್ನಿ. ತಮಗೆಲ್ಲರಿಗೂ ಜನವರಿ ತಿಂಗಳು ಶುಭದಾಯಕವಾಗಲಿ. ಅದೇ ರೀತಿ ಬರುವಂಥ ಹೊಸ ವರ್ಷ ಹೊಸ ಆರೋಗ್ಯ, ಯಶಕೀರ್ತಿ, ಜಯಲಾಭ, ಸುಖ, ಸಿದ್ಧಿ, ಶಾಂತಿಗಳನ್ನು ತಂದುಕೊಳ್ಳಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.